ನಮಸ್ತೆ ಬಲಿಷ್ಠ ಭೋಗಿ ಭಾರತದ ಬಂಧುಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೌಸ್ ಆಸ್ ಪರ್ ವಾಸ್ತು, ವಾಸ್ತುವಿನ ಪ್ರಕಾರ ಮನೆ ಹೆಂಗಿದ್ರೆ ಚೆನ್ನ, ಮನೆಯ ಯಾವ ಭಾಗ ಎಲ್ಲಿದ್ರೆ ಚೆನ್ನ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಬರ್ತಾ ಇದೀವಿ. ಈಗ ಎಲ್ಲಿ ಬೆಡ್ರೂಮಲ್ಲಿ ಬರ್ತಾ ಇದೀವಿ, ಎಲ್ಲೆಲ್ಲಿ ಬೆಡ್ರೂಮ್ ಇದ್ರೆ ಏನೇನಾಗುತ್ತೆ ಅಂತ ಅನ್ನೋದ್ರ ಬಗ್ಗೆ ಸಾಕಷ್ಟು ಡಿಸ್ಕಷನ್ಸ್ ನಡೀತಾ ಇದೆ. ಈ ಹದಿನಾರು ವಲಯಗಳಲ್ಲಿ ಯಾವ ಯಾವ ವಲಯದಲ್ಲಿ ಏನೇನಿದ್ರೆ ಅದರ ಸತ್ಪರಿಣಾಮ ದುಷ್ಪರಿಣಾಮ ಎರಡೂ ಕೂಡ ಮಾತಾಡ್ತಾ ಬರ್ತಾ ಇದ್ದೀನಿ ಅಲ್ವಾ. ಈಗ ಮಾತಾಡ್ತಾ ಇರೋಂಥದ್ದು ಯಾವುದು ಅಂತಾರೆ ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಂತಂದ್ರೆ ಉತ್ತರ ಈಶಾನ್ಯ. ಸೊ ಉತ್ತರ ಈಶಾನ್ಯ ಯಾತಕ್ಕೋಸ್ಕರ ಒಳ್ಳೇದು ಅಂತಂದ್ರೆ ಅದು ನಮ್ಗೇನ್ ಮಾಡುತ್ತೆ, ಒಂದು ಇಮ್ಯುನಿಟಿ ಪವರು, ಮತ್ತೊಂದು ಏನಾಗುತ್ತೆ ಅಂದ್ರೆ ಸ್ಟ್ರೆಂತ್ ಅನ್ನು ಕೊಡ್ತಾ ಹೋಗುತ್ತದೆ. ಯಾವ ತರ ಸ್ಟ್ರೆಂತ್ ಅಂತಂತಾರೆ, ನಮಗೆ ಬಾಡಿಲಿ ಸ್ಟ್ರೆಂತ್ ಅನ್ನು ಕೊಡುವಂಥದ್ದು. ಸೊ ಇಮ್ಯುನಿಟಿ ಆಮೇಲೆ ಹೆಲ್ತ್ ಎರಡು ಕೂಡ ಕೊಡುವಂಥದ್ದು. ಇಮ್ಯುನಿಟಿ ಅಂತಂದ್ರೆ ಏನು, ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂಥದ್ದು. ರೋಗ ನಿರೋಧಕ ಶಕ್ತಿ ಹೆಚ್ಚಿತ್ತು ಅಂತಂದ್ರೆ ನಮ್ಗೇನಾಗುತ್ತೆ, ರೋಗಗಳು ನಮ್ಮನ್ನ ಆವರಿಸ್ಕೊಳ್ಳಲ್ಲ. ಸೊ ರೋಗ ನಿರೋಧಕ ಶಕ್ತಿ ಇಲ್ದಿದ್ರೆ ಏನಾಗ್ಬಿಡುತ್ತೆ, ನಮಗೆ ರೋಗಗಳು ಹೆಚ್ಚಾಗಿ ಬಂದ್ಬಿಡ್ತವೆ. ಯಾಕೆ ಈ ಭಾಗದಲ್ಲಿ ಇದಕ್ಕೆ ವಿಶೇಷವಾದಂಥ ಸ್ಥಾನ ಕೊಟ್ಟಿದ್ದಾರೆ ಅಂತಂದಾಗ ಇಲ್ಲಿ ಎರಡು ದೇವತೆಗಳು ಬರ್ತಾರೆ. ಎರಡು ದೇವತೆಗಳು ಅಂತ ಯಾವ ಯಾವ ದೇವತೆಗಳು ಅಂತಂದಾಗ ಒಂದು ಭುಜಂಗ ಅಂತ, ಭುಜಾಗ ಅಂತಂತಾರೆ, ಭುಜಂಗ ಅಂತಾನು ಕೂಡ ಕರಿಬೋದು. ಈತ ಏನೇನ ಕೊಡ್ತಾನೆ ಅಂತಂದ್ರೆ ನಮಗೆ ಇಮ್ಯುನಿಟಿ ಮತ್ತು ಒಳಗಡೆ ಇಂಟರ್ನಲ್ ಕೋರ್ ಸ್ಟ್ರೆಂತ್ ಅನ್ನು ಕೊಡ್ತಾನೆ. ಸೊ ನಮ್ಮ ಆಂತರಿಕ ಶಕ್ತಿ ಸಾಮರ್ಥ್ಯ ಇರುತ್ತಲ್ಲ ಅದೆರಡನ್ನೂ ಕೂಡ ಹೆಚ್ಚಿಗೆ ಮಾಡುವಂಥದ್ದು. ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುವಂಥದ್ದು, ಮತ್ತೊಂದು ಇಂಟರ್ನಲ್ ಕೋರ್ ಸ್ಟ್ರೆಂತ್ ಅನ್ನ ಕೂಡ ಜಾಸ್ತಿ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ಕೋಣೆ ಇದ್ರೆ, ಅಂದ್ರೆ ಮಲಗುವ ಕೋಣೆ ಇತ್ತು ಅಂದ್ರೆ ಏನಾಗುತ್ತೆ ಅಂತ ಅದನ್ನ ತಿಳಿಸ್ತಾ ಇದ್ದೀನಿ. ಓಕೆ, ಎರಡನೇದು ಬಂದ್ಬಿಟ್ಟು ಅದಿತಿ ಅಂತ ತಂದ್ಬಿಟ್ಟು. ಸೊ ಅದಿತಿ ಅಂತಂದಾಗ ಏನಾಗುತ್ತೆ, ಹ್ಮ್ ಅದಿತಿ ಅಂತ ಬಂದಾಗ ಏನಾಗುತ್ತೆ, ಒಂದು ನಮಗೆ ಮನಃಶಾಂತಿಯನ್ನು ಕೊಡುವಂಥದ್ದು ಮತ್ತು ಪ್ರಶಾಂತತೆಯನ್ನು ಕೊಡುವಂಥದ್ದು. ಓಕೆ, ಪೀಸ್ ಅಂಡ್ ಸಿರಿನ್ ಎರಡನ್ನೂ ಕೂಡ ಕೊಡುವಂಥದ್ದು ಅದಿತಿ. ಒಬ್ಬ ಮನುಷ್ಯನಿಗೆ ಆರೋಗ್ಯ ಎಷ್ಟು ಮುಖ್ಯನೋ ಹಾಗೆ ಮಾನಸಿಕ ನೆಮ್ಮದಿ ಕೂಡ ಅಷ್ಟೇ ಮುಖ್ಯ. ಎಷ್ಟೋ ಕಾಯಿಲೆಗಳು ಇವತ್ತು ನಾವು ನೋಡ್ತಾ ಇದ್ದೇವಲ್ಲ, ಎಲ್ಲವನ್ನು ಕೂಡ ಏನಾಗುತ್ತೆ ಅಂದ್ರೆ ಎಲ್ಲನೂ ಎವ್ರಿಥಿಂಗ್ is ಏನಾಗುತ್ತೆ, ಸೈಕೋಸೊಮ್ಯಾಟಿಕ್ ಡಿಸೀಸಸ್ಗಳು ಜಾಸ್ತಿ ಇರುತ್ತೆ. ಸೈಕೋಸೊಮ್ಯಾಟಿಕ್ ಅಂದ್ರೆ ಮಾನಸಿಕವಾಗಿ ಬಂದಂಥ ಕಾಯಿಲೆಗಳು, ಅನೇಕ ಕಾಯಿಲೆಗಳಿರುತ್ತೆ. ಅದಕ್ಕೆ ಮದ್ದು ಕೊಡೋದು ಬಹಳ ಕಷ್ಟ. ಕೆಲವೊಂದು ಕಾಯಿಲೆಗಳು ಬಂದ್ಬಿಡ್ತು ಅಂತಾರೆ ಜೀವನ ಪರ್ಯಂತ ತಗೊಳ್ತಾನೆ ಇರಬೇಕು, ಆದರೂ ಗುಣ ಆಗುತ್ತಾ? ಗುಣ ಆಗಲ್ಲ, ಸ್ವಲ್ಪ ಕಂಟ್ರೋಲ್ ಇರ್ಬೋದು. ಆದರೆ ನಾವು ಮಾನಸಿಕ ನೆಮ್ಮದಿಯನ್ನು ತೆಗೆದುಕೊಳ್ತಾ ಹೋಯ್ತು ಅಂತಂದ್ರೆ ನಾವು ಖಂಡಿತವಾಗ್ಲೂ ಕೂಡ ಆ ರೋಗಗಳಿಂದಲೂ ಕೂಡ ಗುಣಮುಖರಾಗಬಹುದು ಅಲ್ವಾ. ಸೊ ಹಾಗಾಗಿ ಈ ಭಾಗದಲ್ಲಿ ನಾನು ಯಾವಾಗಲೂ ಮಲ್ಕೊಂಬಿಡ್ಲಾ ಸರ್? ಹಾ ಹಾ ಮಲಗಬಾರ್ದು. ಯಾರಿಗೆ ಮಲಗಿಸ್ಬೇಕು? ಯಾರು ಈ ಜಾಗದಲ್ಲಿ ಮಲಗಿದ್ರೆ ಬೇಗ ಗುಣಮುಖರಾಗ್ತಾರೆ ಅಂತಂದ್ರೆ ಯಾರು ಕಾಯಿಲೆ ಬಿದ್ದಿರ್ತಲ್ಲ ಅಂಥವ್ರನ್ನ ಈ ಭಾಗದಲ್ಲಿ ಮಲಗಿಸೋದ್ರಿಂದ ಏನಾಗುತ್ತೆ, ನಾಲ್ಕು ದಿನನೋ ಐದು ದಿನನೋ ಹತ್ತು ದಿನನೋ ಹದಿನೈದು ದಿನನೋ ಅವ್ರ ಕಾಯಿಲೆಯಿಂದ ಗುಣಮುಖರಾಗೋ ತನಕ ಈ ಜಾಗದಲ್ಲಿ ಮಲಗಿಸ್ಬೇಕು. ಓ ಚೆನ್ನಾಗಾಗ್ಬಿಟ್ಟೆ ನಾನು, ಎಲ್ಲ ಆಗ್ಬಿಟ್ಟೆ, ಇನ್ನು ಮುಂದೆ ಕಾಯಿಲೆನೇ ಬರ್ದಂಗೆ ಇರಬೇಕು ಅಂತ ನಾನು ಮತ್ತೆ ಮತ್ತೆ ಅಲ್ಲೇ ಇದ್ರೆ ಏನಾಗ್ಬಿಡುತ್ತೆ, ಕಾಯಿಲೆ ಜಾಸ್ತಿ ಆಗ್ಬಿಡುತ್ತೆ.
ಯಾಕೆ ಅಂದರೆ ಈಗಾಗಲೇ ಹೇಳ್ತಾ ಇರ್ತೀನಲ್ಲ, ಸೊ ಸೂರ್ಯನ ಬಿಸಿಲಲ್ಲಿ ಸ್ವಲ್ಪ ಹೊತ್ತಿರೋದು ಒಳ್ಳೇದು, ಒನ್ ಅವರು ಯಾವುದು ಬೆಳಗ್ಗೆ ಹೊತ್ತಿರುವಂಥದ್ದು, ಸಂಜೆ ಹೊತ್ತಿರುವಂಥದ್ದು. ಅದೇ ಮಟ್ಟ ಮಟ್ಟ ಮಧ್ಯಾಹ್ನದಲ್ಲಿ ನಿಂತ್ಕೋತೀನಿ, ಆ ಸೂರ್ಯನ ಬಿಸಿಲು ಬಾಡಿ ಬಹಳ ಒಳ್ಳೇದು ಅಂತ ಮಟ್ಟ ಮಟ್ಟ ಮಧ್ಯಾಹ್ನದಲ್ಲಿ ನಿಂತ್ಕೊಂಡ್ರೆ ಏನಾಗುತ್ತೆ, ಬಾಡಿ ಸುಟ್ಟೋಗ್ಬಿಡ್ತದೆ, ಅಂದರೆ ಚರ್ಮ ಸುಟ್ಟಾಗುತ್ತೆ, ಚರ್ಮ ಕಾಯಿಲೆಗಳು ಬರಕ್ಕೆ ಶುರು ಆಗುತ್ತೆ, ಹಾಗೆ ಹೀಟ್ ಸ್ಟ್ರೋಕ್ ಆಗುತ್ತೆ, ಈ ರೀತಿಯೆಲ್ಲ ಆಗ್ಬಿಡುತ್ತೆ. ಹಾಗಾಗಿ ಈ ಜಾಗದಲ್ಲಿ ಮಲ್ಕೋಬೇಕಾದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಏನು ಕಾಯಿಲೆ ಕಸಾಲೆಗಳು ಇದ್ದಾಗ ಈ ಜಾಗದಲ್ಲಿ ಮಲಗಬೇಕು, ಗುಣಮುಖರಾಗಬೇಕು. ಈ ಜಾಗದಲ್ಲಿ ಯಾರು ಮಲಗಬಹುದು ಅಂತಂದ್ರೆ ಯಾರು ಕಾಯಿಲೆ ಕಸಾಲೆ ಮಲಗಿದ್ರೆ ಅವರು ಒಂದಷ್ಟು ಜನ ಮಲಗಬೇಕು. ಹುಷಾರ್ ಆಗ್ತಾ ಇದ್ದಂಗೆ, ಕಾಯಿಲೆಯಿಂದ ವಾಸಿ ಆಗ್ತಿದ್ದಂಗೆ ಈ ಜಾಗದಲ್ಲಿ ಮಲಗೋದನ್ನು ನಿಲ್ಲಿಸ್ಬೇಕು. ಮತ್ತೆ ಈ ಜಾಗ ಇನ್ಯಾವ ರೀತಿಯಲ್ಲಿ ಬಳಸ್ಕೋಬಹುದು? ಎಸ್, ಪ್ರತಿದಿನ ನೀವು ಈ ಭಾಗದಲ್ಲಿ ಧ್ಯಾನವನ್ನ ಮಾಡೋದ್ರಿಂದನೂ ಕೂಡ ಯಾರು ದೀರ್ಘಕಾಲೀನ ಕಾಯಿಲೆಗಳು ಹೇಳ್ ಹೇಳ್ಬಿಟ್ಟಿರ್ತಾರಲ್ಲ, ಅಯ್ಯೋ ಇವ್ರಿಗೆ ಆರು ತಿಂಗಳು ಬೇಕು, ಒಂದು ವರ್ಷ ಬೇಕು, ಎರಡು ವರ್ಷ ಬೇಕು ಸುಧಾರಿಸ್ಕೊಳಕ್ಕೆ ಅಂತಾರಲ್ಲ, ಅಂಥವ್ರು ಏನ್ ಮಾಡ್ಬೋದು, ಪ್ರತಿದಿನ ಈ ಭಾಗದಲ್ಲಿ ಇಪ್ಪತ್ತು ನಿಮಿಷದಿಂದ ಒಂದು ಗಂಟೆಗಳ ಕಾಲ ಪ್ರತಿದಿನ ಧ್ಯಾನವನ್ನ ಪೂರ್ವಾಭಿಮುಖವಾಗಿ ನೋಡಿಕೊಂಡು ಧ್ಯಾನವನ್ನ ಮಾಡ್ತಾ ಹೋಯ್ತು ಅಂತಂದ್ರೆ ಇವರ ಕಾಯಿಲೆಯಿಂದ ಆಚೆ ಬರ್ತಾರೆ, ವಾಸಿ ಆಗುತ್ತೆ, ಗುಣಮುಖರಾಗ್ತಾರೆ, ಆರೋಗ್ಯವಂತರಾಗ್ತಾರೆ ಅಂತ. ಓಕೆ, ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಕೇಳ್ತಾ ಇದ್ರೆ, ಕೌಶೆಡ್ಡು ನಾನು ಸಾಧಾರಣ ಏನ್ ಹೇಳ್ತಾ ಇರ್ತಾರೆ, ನಾರ್ತ್ ವೆಸ್ಟ್ ಅಂತಾರೆ, ವಾಯುವ್ಯ ಮೂಲೆಯಲ್ಲಿ ಅಥವಾ ಉತ್ತರ ವಾಯು ಭಾಗದಲ್ಲಿ ನೀವು ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಏನು ಗೋ ಕೌಶೆಡ್ ಅಂತ ಹೇಳ್ತಾ ಇರ್ತೀನಿ, ಅಂದ್ರೆ ಏನು ಹಸುಗಳನ್ನ ಹಸು ದನದ ಕೊಟ್ಟಿಗೆಯನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಲ್ಲ, ಆ ಎರಡು ಜಾಗ ಬಿಟ್ಟರೆ ಬೇರೆ ಇನ್ಯಾವ ಜಾಗದಲ್ಲಿ ಮಾಡ್ಬೋದು ಅಂತ ಕೇಳ್ತಾ ಇದ್ದಾರೆ. ಬೇರೆ ಯಾವ ಜಾಗದಲ್ಲಿ ಮಾಡ್ಬೋದು ಅಂತ ಅನ್ನೋದನ್ನ ಕೂಡ ತಿಳಿಸ್ತೀನಿ. ಏನು ಅಂತಂದ್ರೆ ನೀವು ಸೌತ್ ಆಫ್ ಸೌತ್ ಈಸ್ಟ್ ಅಲ್ಲಿ ಮಾಡ್ಬೋದು, ಅಂದ್ರೆ ದಕ್ಷಿಣ ಆಗ್ನೇಯ ಭಾಗದಲ್ಲೂ ಮಾಡ್ಕೋಬೋದು, ಆಗ್ನೇಯ ಭಾಗದಲ್ಲೂ ಮಾಡ್ಕೋಬೋದು. ಆದ್ರೆ ಇಲ್ಲಿ ಎಚ್ಚರಿಕೆ ವಹಿಸಬೇಕಾಗಿರೋದು ಏನು ಅಂತ ಅನ್ನೋದಾದ್ರೆ, ಯಾವುದೇ ಕಾರಣಕ್ಕೂ ಮಧ್ಯಾಹ್ನ ಈ ಒಂದು ಹನ್ನೆರಡರಿಂದ ಹನ್ನೆರಡು ಹನ್ನೆರಡುವರೆ ಮೇಲೆ ಬರುತ್ತಲ್ಲ ಬಿಸಿಲು, ಹನ್ನೆರಡು ಮಧ್ಯ ಸೆಂಟರ್ ಬಂದ್ಬಿಡುತ್ತೆ. ಆದ್ಮೇಲೆ ಇದು ಎರಡರಿಂದ ಮಧ್ಯಾಹ್ನ ಎರಡರಿಂದ ನಾಲ್ಕೂವರೆ ತನಕ ಏನು ಬಿಸಿಲು ಹೊಡಿಯುತ್ತಲ್ಲ, ಈ ಎರಡರಿಂದ ನಾಲ್ಕೂವರೆ ತನಕ ಏನು ಬಿಸಿಲು ಹೊಡಿಯುತ್ತೋ ಅದು ಈ ದನದ ಕೊಟ್ಟಿಗೆಗೆ ಬರದೋ ರೀತಿಯಲ್ಲಿ ಏನ್ ಮಾಡ್ಬೇಕು, ನೀವು ದಕ್ಷಿಣ ಮತ್ತು ಪಶ್ಚಿಮ ಭಾಗದಲ್ಲಿ ಕರ್ಟನ್ನು ಅಥವಾ ಏನಾದ್ರು ಹಾಕಿ ಮುಚ್ಚಿಡ್ಬೇಕು. ಇದು ಒಳ್ಳೇದಲ್ಲ. ಯಾಕಂದ್ರೆ ಈ ತೀಕ್ಷ್ಣವಾದಂತಹ ಬರುವಂತ ಈ ವಿಕಿರಣಗಳು ಅಥವಾ ಕಿರಣಗಳೇನಿರುತ್ತಲ್ಲ ಅದು ದನದ ಕೊಟ್ಟಿಗೆಯಲ್ಲಿರುವಂತಹ ಹಸುಗಳಿಗೆ ಹಾನಿಯನ್ನ ಉಂಟು ಮಾಡುವಂಥದ್ದು. ಹಾಗಾಗಿ ಎರಡರಿಂದ ಸಂಜೆ ನಾಲ್ಕೂವರೆ ತನಕ ಏನಿರುತ್ತಲ್ಲ ಈ ಸಂದರ್ಭದಲ್ಲಿ ಆ ಸೂರ್ಯನ ಬಿಸಿಲು ಈ ದನದ ಕೊಟ್ಟಿಗೆಗೆ ಬರದ ರೀತಿ ನೀವು ನೋಡ್ಕೊಂಡ್ಬಿಟ್ರೆ ಸಾಕು. ನಾನು ಬಹಳ ಸೈಂಟಿಫಿಕ್ ಆಗಿ ಹೇಳೋಂಥನು, ಅವರು ಆಯ್ ಇಲ್ಲ ಬಿಟ್ರೆ ಬೇರೆ ಇನ್ನೆಲ್ಲೂ ಮಾಡೋಂಗಿಲ್ಲ, ಹಂಗ್ ಮಾಡಿದ್ರೆ ಶಾಸ್ತ್ರಕ್ಕೆ ವಿರುದ್ಧ, ಹಿಂಗ್ ಮಾಡಿದ್ರೆ ಶಾಸ್ತ್ರಕ್ಕೆ ವಿರುದ್ಧ. ಶಾಸ್ತ್ರ ಅಂತಂದ್ರೆ ಸೈನ್ಸ್ ಅನ್ನೋದನ್ನ ನಮ್ಮ ಜನ ತಿಳ್ಕೊಂಡೇ ಇಲ್ಲ ಎಷ್ಟೋ ಜನ. ಅರ್ಥ ಇದಲ್ಲ? ಸೈನ್ಸನ್ನ ಲಾಜಿಕಲ್ ನೋಡಬೇಕು, ಪ್ರಾಕ್ಟಿಕಲ್ ಆಗಿ ನೋಡಬೇಕು. ನಾನು ಸೈನ್ಸನ್ನ ಲಾಜಿಕಲ್ ಆಗೂ ನೋಡ್ತಾ ಇದ್ದೀನಿ, ಪ್ರಾಕ್ಟಿಕಲ್ ಆಗು ನೋಡ್ತಾ ಇದ್ದೀನಿ. ನೋಡ್ಕೊಂಡೆ ನಾನು ಇದನ್ನೆಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂಥದ್ದು. ಓಕೆ, ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಆ ದನಗಳು ಗೋಮಾತೆ, ಗೋಮಾತೆ ಚೆನ್ನಾಗಿತ್ತಂದ್ರೆ ಭೂಮಾತೆ ಚೆನ್ನಾಗಿರ್ತಾರೆ ಅಂತ. ಓಕೆ, ಎರಡನೇ ಪ್ರಶ್ನೆ ಮತ್ತೊಬ್ರು ಏನ್ ಕೇಳ್ತಾ ಇದ್ದಾರೆ, ಪೂಜಾ ರೂಮು ನಾರ್ತ್ ಈಸ್ಟ್ ಅಲ್ಲಿ ಇದೆ, ಟಾಯ್ಲೆಟ್ ನಾರ್ತ್ ವೆಸ್ಟ್ ಅಲ್ಲಿ ಇದೆ, ಓಕೆನಾ ಅಂತ ಕೇಳ್ತಾ ಇದ್ದಾರೆ.
ಪೂಜಾ ನಾರ್ತ್ ಈಸ್ಟಲ್ಲಿದೆ, ಟಾಯ್ಲೆಟು ನಾರ್ತ್ ವೆಸ್ಟಲ್ಲಿದೆ ಅಂತಂದಾಗ ಇಷ್ಟೇ, ನೀವು ಪೂಜಾ ರೂಮನ್ನು ತೆಗೆದಾಗ ಟಾಯ್ಲೆಟ್ ಬಾಗಿಲು ಕಾಣಿಸ್ಬಾರ್ದು. ಯಾಕೆ? ನಮಗೆ ಅದು ಮೆಂಟಲ್ ಅಷ್ಟೇ. ಏನಂತಂದ್ರೆ ನಮ್ಮ ಮೈಂಡಲ್ಲೇ ಬಂದಿರುವಂಥ ಒಂದು ಒಂದು ಫೀಲಿಂಗ್ಸ್ ಅದು. ಟಾಯ್ಲೆಟ್ ಹಿಂಗೆ ಆಚೆ ಬರ್ತದೆ, ದೇವ್ರ ಮನೆ ನೋಡಿದ್ರೆ ಏನೋ ಆ ಅಪರಾಧಿ ಮನೋಭಾವ ನಮ್ಮಲ್ಲಿ ಬೆಳೆದೋಗ್ಬಿಡ್ತದೆ, ದೇವ್ರಿಗೆ ಏನೂ ಇಲ್ಲ, ಅವೆಲ್ಲ ಏನಿಲ್ಲ. ಓಕೆ, ಆ ಥರ ಏನಾರು ಇತ್ತು ಅಂತಾರೆ ಒಂದು ಕರ್ಟನ್ ಅನ್ನು ಹಾಕೊಂಡ್ಬಿಡಿ. ಏನು better P V C curtain ಹಾಕೊಂಡ್ಬಿಡಿ. ಯಾವುದಕ್ಕೆ? ಟಾಯ್ಲೆಟ್ಗೆ, ಪೂಜಾ ಮನೆಗೆಲ್ಲ. ಟಾಯ್ಲೆಟ್ಗೆ ಏನು ಮಾಡಿ, ಡೋರು ಇರಲಿ, ಆಚೆಗಳು ಒಂದು ಪಿ ವಿ ಸಿ ಕರ್ಟನ್ನು ಹಾಕಿದ್ರೆ ಏನಾಗುತ್ತೆ ಅಂದರೆ ನೀವು ಬಂದು ತೆಗೆದ ತಕ್ಷಣ ಬಂದ ತಕ್ಷಣ ಏನು ಆ ದೇವ್ರ ಮನೆಗೆ ಟಾಯ್ಲೆಟ್ ಬಾಗಿಲು ಕಾಣಿಸ್ತಾ ಇದೆ ಅಂತ ಒಂದು ಫೀಲಿಂಗಿಂದ ಆಚೆ ಬರ್ತೀರ. ಮತ್ತೊಂದು, ನೀವು ಟಾಯ್ಲೆಟಿಂದ ಆಚೆ ಬರ್ತಿದ್ದಂಗೂ ಕೂಡ ಆ ಒಂದು ಕರ್ಟನ್ ಅನ್ನು ದಾಟ್ಕೊಂಡು ಬರೋದ್ರಿಂದ ಏನಾಗುತ್ತೆ, ನಮಗೆ ಆ ಒಂದು ಫೀಲಿಂಗ್ ಏನಿರುತ್ತಲ್ಲ, ಅದು ಆ ಗಿಲ್ಟ್ ಫೀಲಿಂಗ್ ಅಂದರೆ ಅಪರಾಧಿ ಮನೋಭಾವ ಇರುತ್ತಲ್ಲ, ಅದು ಹೋಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಭಗವಂತನಿಗೆ ಇದರಲ್ಲಿ ಏನೂ ಇಲ್ಲ. ಸೊ ಭಗವಂತ ಕೇಳುವಂಥದ್ದು ಉತ್ತಮವಾದಂಥ ಮನಸ್ಸು, ಉತ್ತಮವಾದಂಥ ಹೃದಯ, ಇದನ್ನು ಕೇಳ್ತಾನೆ ಅಷ್ಟೇ ಹೊರತು ಹಿಂಗೆಲ್ಲ ಇದೆ ಏನೂ ಮಾಡೋಕ್ಕಾಗಲ್ಲ. ಓಕೆ, ಅದಕ್ಕೆಲ್ಲ ಭಗವಂತ ಬೇಸರನ ಮಾಡ್ಕೊಳ್ಳಲ್ಲ, ಕೋಪನ ಮಾಡ್ಕೊಳ್ಳಲ್ಲ, ಶಾಪನೂ ಕೊಡಲ್ಲ. ಅರ್ಥ ಮಾಡ್ಕೊಳ್ಳಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.